ರೀ.
ಹಾಂ, ಏನಮ್ಮ?
ಮೊನ್ನೆ ಇಸ್ಪೀಟಲ್ಲಿ ಒಂದು ಟ್ರಿಕ್ಸ್ ತೋರ್ಸಿದ್ರಲ್ಲ, ಇನ್ನ ಭಾಳ ಇದಾವೆ ಅಂತ ಹೇಳಿದ್ರಲ್ಲ, ತೋರಿಸ್ತೀನಿ ಅಂತ.
ಹಾಂ, ಹೌದು.
ಈಗ ಇನ್ನೊಂದು ತೋರಿಸ್ರಿ ನೋಡೋಣ, ಯಾಕೋ ಬೋರ್ ಆಗ್ತಾ ಇದೆ.
ಹೌದಾ?
ಹಾ.
ಸರಿ ಇರು. ಅದು ತೋರಿಸಿದ್ದು ಚೆನ್ನಾಗಿತ್ತ ಮನೆ ತೋರಿಸಿದ್ದು?
ಹಾ, ಚೆನ್ನಾಗಿತ್ತು.
ಸರಿ, ಈಗ ಇನ್ನೊಂದು ತೋರಿಸ್ತೀನಿ.
ಹಾ.
ಇದು ಫಸ್ಟ್ ತೋರಿಸ್ತೀನಿ, ಆಮೇಲೆ ಇದ್ರದ್ದು ಪೂರ್ತಿ ವಿವರಣೆ ಕೊಡ್ತೀನಿ.
ಹ್ಮ್.
ವಿವರಣೆ ಕೊಟ್ಮೇಲೆ ನೋಡಿ ಎಷ್ಟು ಮಜಾ ಇರುತ್ತೆ ಅಂತ ಹೇಳ್ಬಿಟ್ಟು.
ಹಾ. ಹಾ, ಸರಿ.
ಫಸ್ಟ್ಗೆ ಇದು ನೋಡ್ಕೊ.
ಹ್ಮ್.
ಈಗ ಇದರಲ್ಲಿ 4 ಸೆಟ್ ಇರುತ್ತೆ.
ಹ್ಮ್.
ಅದರಲ್ಲಿ ಒಂದು ಸೆಟ್ನ ಸಪ್ರೇಟ್ ಮಾಡೋಣ.
ಹಾ.
ಹಾಂ, ಒಂದು ಸೆಟ್ ಯಾವ್ದಾದ್ರು ಒಂದು ಸೆಟ್ನ ಸಪ್ರೇಟ್ ಮಾಡ್ಕೊಳ್ಳೋಣ. ಯಾವ್ದು ಮಾಡೋಣ? ಹಾರ್ಟಿನ್ನೇ ಮಾಡ್ಕೊಳ್ಳೋಣ.
ಹಾ. ಹ್ಮ್.
ಈಗ 4 ಸೆಟ್ಟಲ್ಲಿ ಒಂದು ಸೆಟ್ನ ಸಪ್ರೇಟ್ ತೊಗೊಂಡಿದ್ದೀವಿ.
ಹ್ಮ್.
ಹಾಂ, 13 ಕಾರ್ಡ್ ಇರುತ್ತಿದ್ದು, ಆಯಿತಾ?
ಹ್ಮ್.
ಈಗ ಇದನ್ನು ನಾವು ಹಾರ್ಟಿನ ಮಾತ್ರ ಸಪ್ರೇಟ್ ಮಾಡ್ಕೊಂಡಿದ್ದೀವಿ. ಎಷ್ಟಿದೆ?
ಏನು?
1 2 2 3 4 5 6 7 8 9 10 11 12 13 ಇದೆ. ಈಗ ಹಾರ್ಟಿನ್ನೇ ಸಪ್ರೇಟ್ ಮಾಡ್ಕೊಂಡಿದ್ದೀನಿ, ಸರಿನಾ?
ಹ್ಮ್. ಹ್ಮ್.
ನೋಡ್ಕೊಳ್ಳಿ, ಹಾರ್ಟಿನ್ ಬಿಟ್ಟರೆ ಬೇರೆ ಶೇಪ್ ಇಲ್ಲ ಇದರಲ್ಲಿ. ಈಗ ಇದರಲ್ಲಿ ಲೈನ್ ಪ್ರಕಾರ ಅಲ್ಲದೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ನಾನು ಜೋಡಿಸ್ಕೊತೀನಿ.
ಹ್ಮ್.
ಲೈನ್ ಪ್ರಕಾರ ಇದೆಯಲ್ವ ಅಂತ ನೀನು ಹೇಳು, ತೋರಿಸ್ತೀನಿ ನಾನು.
ಹ್ಮ್. ಹ್ಮ್.
ಈಗ ಇದು ಆರ್ಡ್ರಾಗಿ ಲೈನ್ ಆಗಿದೆಯಾ?
ಹ್ಮ್. ಇಲ್ಲ.
ಇಲ್ಲ, ಎಲ್ಲೆಲ್ಲೋ ಏನೇನೋ ಇದೆ.
ಹ್ಞೂ, 3 8.
ಹಾಂ, ಈಗ ಇದರಲ್ಲಿ ಅವ್ರಿಗೂ ತೋರಿಸ್ಬಿಡ್ತೀನಿ ನೀರು.
ಹಾಂ.
ಕರೆಕ್ಟಾಗಿ ಕಾಣಿಸುತ್ತಾ? ಹಾಂ, ನೋಡಿ ಫ್ರೆಂಡ್ಸ್, ಇದು ಆರ್ಡ್ರ್ ಆಗಿಲ್ಲ. ಒಂದೆಲ್ಲೋ ಇದೆ, ಎರಡು ಎಲ್ಲೋ ಇದೆ, ಮೂರು ಎಲ್ಲೋ ಇದೆ, ನಾಲ್ಕು ಎಲ್ಲೋ ಇದೆ. ಹಾಂ, ಡಿಫ್ರೆಂಟ್ ಡಿಫ್ರೆಂಟ್ ಜಾಗದಲ್ಲಿ ಒಂದೊಂದು ಕಾರ್ಡ್ ಇದೆ. ಹಾಂ, ಅದು ಎಲ್ಲಿ 13 ಕಾರ್ಡನ್ನು ನನ್ನ ತಲೆಯಲ್ಲಿರೋಂಗೆ ಇಟ್ಕೊಂಡ್ರು ಅದು ತೆಗಿಬೇಕಾದ್ರೆ ಎಲ್ಲೆಲ್ಲಿದೆ ಅಂತಲೇ ಗೊತ್ತಾಗಲ್ಲ. 2-3 ಕಾರ್ಡ್ ಆದರೆ ತಗೊಂಡ್ಬಿಡ್ತೀವಿ. 13 ಕಾರ್ಡನ್ನ ಡಿಫ್ರೆಂಟ್ ಡಿಫ್ರೆಂಟ್ ಪ್ಲೇಸಲ್ಲಿ ಮಡಗಿದ್ದೀನಿ. ಈಗ ಅದನ್ನು ಆರ್ಡ್ರಾಗಿ ತಗೊಡ್ತೀನಿ ನಾನು. ನೋಡು, ಆರ್ಡ್ರ್ ಆಗಿದೆಯಾ ಇಲ್ವಾ?
ಇಲ್ಲ. ಹ್ಮ್.
ಸರಿ, ಈಗ ನೋಡುಗ, ಈಗ ಆರ್ಡ್ರ್ ಆಗಿಲ್ಲ, ಬಟ್ ನಾನು ಇಲ್ಲಿ ತೆಗೆಯೋದು ನಿನಗೆ ಆರ್ಡ್ರಾಗೆ ತಗೊಡ್ತೀನಿ.
ಹ್ಮ್. ಸರಿ.
ಅಂದರೆ ಹಿಂಗೆ ಹಿಂಗೆ ಎಳ್ಕೊಂಡು ತೋರಿಸಲ್ಲ, ಅದನ್ನು ಅದ್ರನ್ನಲ್ಲೂ ಕಲಸಿ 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 ನಿನಗೆ ಆರ್ಡ್ರಾಗಿ ತಗೊಡ್ತೀನಿ.
ಹ್ಮ್.
ಬಟ್ ನಾನು ಈ ಕಡೆಯಿಂದ ನೋಡ್ಕೊಳ್ಳಲ್ಲ, ಈ ಕಡೆಯಿಂದ ಮಾತ್ರ ನೋಡ್ತಾ ಇರ್ತೀನಿ. ಈ ಕಡೆಯಿಂದ ಯಾವುದೇ ಕಾರಣಕ್ಕೂ ನೋಡೋದಿಲ್ಲ, ಸರಿನಾ?
ಸರಿ. ಹ್ಮ್.
ಓಕೆ, ಇವಾಗ ಈ ಕಡೆ ಬನ್ನಿ ನೀನು. ಈಗ ನೋಡಮ್ಮ, ಈಗಲೂ ಬೇಕಾದ್ರೆ ನೋಡ್ಕೊಂಬಿಡು, ಸರಿನಾ?
ಹಾಂ.
ಹ್ಞೂ,
ಸರಿ.
ಇಲ್ಲ ಅವ್ರಿಗೂ ಒಂದ್ಸತಿ ತೋರಿಸ್ಬಿಡೋಣ. ನೋಡಿ, ಕರೆಕ್ಟಾಗಿ ಕಾಣಂಗೆ ತೋರಿಸ್ಕೊ. ಹ್ಞೂ, ಆರ್ಡ್ರಲ್ಲಿ ಇಲ್ಲ, ಅವಲೇ ಹೆಂಗೆ ತೋರಿಸಿದ್ನೆ ಹಂಗೆ ಇದೆ, ಸರಿನಾ? ನೋಡಿ, ನಿಮ್ಮ ಮುಂದೆನೇ ಫೋಲ್ಡ್ ಮಾಡ್ತೀನಿ. ಈಗ ನಾನು ಆರ್ಡ್ರಲ್ಲೇ ತಗೊಡ್ತೀನಿ, ಓಕೆನಾ?
ಹ್ಮ್. ಓಕೆ.
ಓಕೆ, ಇದು ಫೋಕಸ್ ಮಾಡು.
ಹ್ಞೂ.
ಅದು ಇದನ್ನು ಎಲ್ಲ ಫುಲ್ ಬರಬೇಕು. 2,
ಹ್ಞೂ.
3, ಓಕೆ,
ಹ್ಞೂ.
4,
ಅಯ್ಯೋ.
5,
ಹ್ಞೂ.
6,
ಹ್ಞೂ ಹ್ಞೂ.
7,
ಅಯ್ಯೋ ರಾಮ.
8,
ಹ್ಞೂ ಹ್ಞೂ.
9,
ಹ್ಞೂ ಹ್ಞೂ.
10.
ಇದು ಹೆಂಗ್ರಿ?
ನೋಡಿ, ಇನ್ನೂ ನೋಡು, ಆಯಿತಾ? ಈಗ ಒಂದೇ ಕಾರಣ ಕೆಳಗೆ ಹೋದರೆ ಈಗ ಇವು ಮೂರು ಸೀರಿಯಲಾಗಿ ಬರ್ತವೆ.
ಹಾಂ.
1 2 3 4 5 6 7 8 9 10. ಜಾಕಿ, ರಾಣಿ, ರಾಜ.
ಜಾಕಿ ರಾಣಿ. ಹ್ಞೂ.
ಮೊದಲು ಇಟ್ಕೊಂಡಿದ್ದು ಎಲ್ಲೆಲ್ಲೋ ಇಟ್ವಿ.
ಹೌದು.
ಇಲ್ಲಿ ಕೈನಲ್ಲಿ ರೊಟೇಷನ್ ಮಾಡ್ತಾ ಮಾಡ್ತಾ ಹಾರ್ಡ್ರಾಗೆ ತೆಗಿತಿದ್ದೀನಿ.
ಹ್ಞೂ. ಅದೇ ಹೆಂಗ್ ಬಂತು?
ಹೆಂಗೆ ಇದು? ಹೆಂಗೆ ಅಂದರೆ ತೋರಿಸ್ಕೊಡ್ಲಾ?
ಹಾಂ, ತರ್ಸ್ ತರ್ಸ್.
ಸರಿ ನೋಡೀಗ, ಇದ್ರ ಹಿಂದೆ ಒಂದು ಕತೆ ಇದೆ.
ಕತೆನಾ?
ಹಾ, ಕತೆ ಇದೆ. ಈ ಕತೆನ ನೀನು ನೆನಪಲ್ಲಿ ಇಟ್ಕೊಂಡ್ರೆ ಮಾತ್ರ ಈ ಟ್ರಿಕ್ಸ್ನ ಮಾಡಕ್ ಸಾಧ್ಯ.
ಹ್ಞೂ ಹ್ಞೂ ಹ್ಞೂ.
ಈ ಕತೆನ ನೀನು ಮರ್ತೋಗ್ಬಿಟ್ರೆ ಇದು ಮರ್ತೋಗುತ್ತೆ.
ಬರ್ತಾ ಬರಲ್ಲ.
ಯಾಕಂದ್ರೆ ಆ ಕತೆ ಏನು ಅಂತ ಹೇಳ್ತೀನಿ ನಾನು.
ಹಾಂ.
ಈಗ ಆರ್ಡ್ರಲ್ಲಿ ಇರೋದನ್ನ ನಾನು ಮತ್ತೆ ಚೇಂಜ್ ಮಾಡ್ಕೋತೀನಿ ನಿನ್ನ ಕತೆ ತೋರಿಸ್ಬೇಕು ಅಂದ್ರೆ, ಆಯ್ತಾ?
ಹ್ಞೂ.
ಹಾಂ, ನೋಡಿ ಫ್ರೆಂಡ್ಸ್, ಈಗಿದು ಈ ಆರ್ಡ್ರಲ್ಲಿ ಇಟ್ಕೋಬೇಕು. ಈ ಆರ್ಡ್ರಲ್ಲಿ ಇಟ್ಕೋಬೇಕು ಅಂತಂದರೆ ಇದಕ್ಕೊಂದು ಕತೆ ಇದೆ. ಸುಮ್ಮನೆ ನಾವೇನೋ ಒಂದು ಆರ್ಡ್ರ್ ಅಂದರೆ ಒಂದು 4 ದಿನ, ಒಂದು 6 ತಿಂಗಳು, ವರ್ಷ ಆದರೆ ಮರ್ತೋಗ್ಬಿಡ್ತದೆ. ಈ ಆರ್ಡ್ರನ್ನ ಇಟ್ಕೋಬೇಕಂದ್ರೆ ಒಂದು ಕತೆ ಇದೆ. ಆ ಕತೆನ ನೆನಪಲ್ಲಿ ಇಟ್ಕೊಂಡ್ರೆ ಇದೇ ಆರ್ಡ್ರಲ್ಲಿ ಇಟ್ಕೊಳ್ಳೋಕ್ಕೆ ನಮಗೆ ಎಷ್ಟು ವರ್ಷ ಆದರೂ ನೆನಪು ಬರುತ್ತೆ. ಏನು ಆ ಕತೆ ಅಂದರೆ, ನೋಡಿ ಇಲ್ಲಿ ಮೊದಲು 3 ಅಂಕಿಗಳನ್ನ ಸಪ್ರೇಟ್ ಮಾಡ್ಕೋಬೇಕು. ಇಲ್ಲಿ 3 8 7 ಐತೆ. ಅಂದರೆ 387 ವರ್ಷಗಳ ಹಿಂದೆ ಅಂತ ಒಂದು ಕತೆ ಶುರುವಾಗುತ್ತೆ.
387. ಹ್ಞೂ.
387 ವರ್ಷಗಳ ಹಿಂದೆ ಅಂತ ಕತೆ.
ಹಾಂ.
ಆಮೇಲೆ ಯೇಸು ಇದೆ.
ಹಾಂ.
ಯೇಸುಗೆ ಏನಪ್ಪ ಅಂದರೆ 1 ಅಂತ.
ಹಾಂ.
387 ವರ್ಷಗಳ ಹಿಂದೆ ಒಬ್ಬ ಯೇಸು ಒಂದು ಒಬ್ಬ ರಾಜನಿದ್ದನು, ಕಿಂಗ್.
ಹಾಂ. ಹಾಂ. ಹಾಂ, ಒಬ್ಬ. ಹ್ಞೂ. ಹಾಂ. ಹ್ಞೂ.
387 ವರ್ಷಗಳ ಹಿಂದೆ ಒಬ್ಬ ರಾಜನಿದ್ದನು.
ಹ್ಞೂ.
ಅವನಿಗೆ 64 ವರ್ಷ ವಯಸ್ಸಾಗಿತ್ತು.
ಹ್ಞೂ.
ವಯಸ್ಸು, ರಾಜನ ವಯಸ್ಸು 64 ವರ್ಷ.
ಹ್ಞೂ. 64. ಹ್ಞೂ.
ನೋಡು, ಒಂದು ರಿಪೀಟ್ ರಿಪೀಟ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ನೆನಪಲ್ಲಿರಲಿ ಅನ್ನೋ ಕಾರಣಕ್ಕೆ. 387 ವರ್ಷಗಳ ಹಿಂದೆ ಒಬ್ಬ ರಾಜನಿದ್ದನು, ಅವನ ವಯಸ್ಸು 64.
ಹ್ಞೂ. 4. ಹ್ಞೂ.
ಅವನಿಗೆ ಇಬ್ಬರು ಮಕ್ಕಳಿದ್ರು, 2.
ಹಾಂ.
ಅವರ ಹೆಸರು ಜಾಕಿ ಮತ್ತು ರಾಣಿ.
ರಾಣಿ. ಹಾಂ.
ಅವರ ವಯಸ್ಸು ಒಬ್ಬಂದು 10, ಇನ್ನೊಬ್ಬಂದು 14. ಅಂದರೆ 9 + 5 ಎರಡು ಸೇರಿದ್ರೆ 14.
14. ಹಾಂ.
ಒಬ್ಬನ ವಯಸ್ಸು 10, ಒಬ್ಬನ ವಯಸ್ಸು 14.
14.
ಇದು ನೆನಪಿಟ್ಕೋಬೇಕು.
ಹ್ಞೂ.
ನಾವು ಇಟ್ಕೋಬೇಕು ಕಾರಣ ಜೋಡಿಸ್ಕೋಬೇಕಾದ್ರೆ ಇದೇ ಆರ್ಡ್ರಲ್ಲಿ ಜೋಡಿಸ್ಕೋಬೇಕು.
ಹಾಂ.
387 ವರ್ಷಗಳ ಹಿಂದೆ ಒಬ್ಬ ರಾಜನಿದ್ದನು.
ಹ್ಞೂ.
ಅವನಿಗೆ 64 ವರ್ಷ ವಯಸ್ಸಾಗಿತ್ತು.
ಹಾಂ.
ಅವನಿಗೆ ಇಬ್ಬರು ಮಕ್ಕಳಿದ್ರು.
ಮಕ್ಕಳು. ಹಾಂ.
ಅವರ ಹೆಸರು ಜಾಕಿ ರಾಣಿ. ಅವರ ವಯಸ್ಸು 10, 14.
ಹಾಂ. ಹಾಂ.
ಇಷ್ಟು ನೆನಪಿಟ್ಕೊಂಡು ನೀನು ಜೋಡಿಸ್ಕೊಂಡಿದ್ದೆ ಆದರೆ ನೆಕ್ಸ್ಟ್ ಸ್ಟೆಪ್ಪು ಈಸಿ.
ಹ್ಞೂ.
ಈಗ ಇದನ್ನು ಹಾಂ ಅದೇ ಈಗ ನೋಡಿ, ಇವಾಗ ಇದು ಹಿಂಗಿದೆ ಅಲ್ವಾ, ಈ ಆರ್ಡ್ರನ್ನ ಈಗ ಫೋಲ್ಡ್ ಮಾಡಿದ್ದೀನಿ ಈಗ ನಿನ್ನ ಮುಂದೆನೆ, ಸರಿನಾ?
ಇಷ್ಟೇ ಇದು ಕತೆ ಏನೋ ಸರಿ ಆಯಿತು. ಅದು 1 2 3ನೇ ಹೆಂಗೆ ಬರುತ್ತೆ? ಹಾಂ. ಹ್ಞೂ. ಹ್ಞೂ.
ಈಗ ಹಿಂಗಿದೆ.
ಹ್ಞೂ.
ಈಗ 1 2 1 ಎಲ್ಲಿದೆ ಅಂತ ಈಗ ನೋಡು, ಅಷ್ಟು ಜೋಡಿಸ್ಕೊಂಡ್ರು 1 ಎಲ್ಲಿದೆ?
ಹೌದು. ಹಾಂ.
3 387 ವರ್ಷಗಳ ಹಿಂದೆ ಒಬ್ಬ, ನಾಲ್ಕನೇ ಕಾರ್ಡ್ ಇದೆ ಅಂತ ಗೊತ್ತಾಯಿತು.
ಒಬ್ಬ. ಹೌದು.
ಬಟ್ ನಾವು ಇಲ್ಲಿ ರೊಟೇಷನ್ ಮಾಡ್ತಾ ಮಾಡ್ತಾ ಅದ್ರ ಜಾಗಗಳು ಬದಲಾಗ್ತಾ ಹೋಗ್ತವೆ ಅಲ್ವಾ?
ಬದಲಾಗ್ತಾ ಹೋಗುತ್ತೆ.
ಹಿಂಗೆ ಇಟ್ಕೊಂಡು ಹಿಂಗೆ ತೆಗೆಯೋದಾದ್ರೆ ನೆನಪಲ್ಲಿ ಇಟ್ಕೋಬೋದು.
ಹಾಂ, ಹೌದು.
ನಾವು ಇಲ್ಲಿ ರೊಟೇಷನ್ ಮಾಡಿ ತೆಗಿತೀವಿ, ಹಂಗಾಗಿ ಅದ್ರ ಜಾಗಗಳು ಬದಲಾಗ್ತಾ ಹೋಗ್ತದೆ.
ಹ್ಞೂ.
ಆಯ್ತಾ ನೋಡಿ, 387 ವರ್ಷಗಳಾದ್ಮೇಲೆ ಒಂದಿದೆ, ಅದು ನೆನ್ಪಿಟ್ಕೊಂಡ್ವಿ.
ಹಾಂ. ಹ್ಞೂ.
ಈ ರೊಟೇಷನ್ ಆದ್ಮೇಲೆ ಎರಡು ಎಲ್ಲಿಂದ ಬರುತ್ತೆ? ಈಗ ನೋಡಿ, ಅದಾದ್ಮೇಲೆ ರಾಜ ಇದೆ, ಅದಾದ್ಮೇಲೆ 6 ಇದೆ, ಅದಾದ್ಮೇಲೆ 4 ಇದೆ, ಅದಾದ್ಮೇಲೆ 2 ಇದೆ.
ಎರಡೆರಡಿಂದ ಬರುತ್ತೆ. ಹ್ಞೂ. ಹಾಂ, ನಾಲ್ಕಿದೆ, ಎರಡಿದೆ,
ಬಟ್ ಇಲ್ಲೇ ಇದ್ರೆ ನಾಲ್ಕನೇ ನಂಬರ್ ನಾಲ್ಕನೇ ಜಾಗದಲ್ಲಿ ಒಂದಿದೆ, ಮತ್ತೆ ನಾಲ್ಕನೇ ಜಾಗ ಎರಡಿದೆ ಅಂತ ನೆನ್ಪಿಟ್ಕೋಬೋದು.
ಒಂದಿದೆ, ಆಮೇಲೆ ಎರಡು. ಹಾಂ.
ಬಟ್ ನಾವೇನು ಮಾಡ್ತೀವಿ, ಇಲ್ಲಿ ತೆಗ್ದು ಕೊಡ್ಬೇಕಾದ್ರೆ ರೊಟೇಷನ್ ಮಾಡ್ತಾ ಇರ್ತೀವಿ, ರೊಟೇಷನ್ ಆಗ್ತಾ ಇರುತ್ತೆ.
ಮಾಡ್ತೀವಿ. ಹಾಂ. ಹೌದು.
ರೊಟೇಷನ್ ಆದಾಗ ಅದ್ರ ಜಾಗಗಳು ಬದಲಾಗುತ್ತೆ.
ಹ್ಞೂ.
ಆ ಬದಲಾದಾಗ ನಮ್ಗೆ ಗೊತ್ತಾಗಲ್ಲ.
ಹ್ಞೂ.
ಈಗ ಅದನ್ನ ತೆಗೆದುಕೊಡೋಕ್ಕೂ ಒಂದು ಟ್ರಿಕ್ಸ್ ಇದೆ, ಭಾಳ ಈಸಿ ಟ್ರಿಕ್ಸು, ಈಸಿ ಮೆಥಡು.
ಹ್ಞೂ. ಹ್ಞೂ. ಹ್ಞೂ.
ಈಗ ಆ ಕತೆ ನೆನಪಿದೆಯಲ್ಲ, 387 ವರ್ಷಗಳಿಂದ ಒಬ್ಬ ರಾಜನಿದ್ದನು.
ಹ್ಞೂ.
ಅವನಿಗೆ ವರ್ಷ ವಯಸ್ಸಾಗಿತ್ತು, ಅವನಿಗೆ ಇಬ್ಬರು ಮಕ್ಕಳಿದ್ರು.
64 ವರ್ಷ. ಹ್ಞೂ. ಇಬ್ಬರು ಮಕ್ಕಳಿದ್ರು.
ಅವ್ರ ಹೆಸರು ಜಾಕಿ ರಾಣಿ, ಅವ್ರ ವಯಸ್ಸು 10, 14.
ಹಾಂ. 10.
ಈ ಕತೆ ನೆನ್ಪಿಟ್ಕೊಂಡು ಜೋಡಿಸ್ಕೊಳ್ಳೋದು.
ಹಾಂ. ಹ್ಞೂ.
ಜೋಡಿಸ್ಕೊಂಡಾದ್ಮೇಲೆ ಹಿಂಗೆ ಫೋಲ್ಡ್ ಮಾಡಿ ಒನ್ ಬೈ ಒನ್ ರೊಟೇಷನ್ ಮಾಡಿ ತೆಗಿಯೋದು.
ಹ್ಞೂ.
ಈಗ ಫಸ್ಟು ಏಸು ತೆಗಿಬೇಕು. ಏಸು ಏನೋ ನಾಲ್ಕನೇದು ಅಂತ ತಿಳ್ಕೊಂಡು ಹಿಂಗೆ ಅಂದ್ಕೊಂಡು ತಕೊಂಬಿಡ್ಬೋದು, ಏಸು ಬರುತ್ತೆ.
ಹಾಂ. ಹೌದು.
ಬಟ್ ಹಂಗೆ ತೆಗಿಬಾರ್ದು. ಒಂದು ಒಂದು ಅನ್ನೋದಕ್ಕೆ ಇಂಗ್ಲೀಷ್ನಲ್ಲಿ ಏನು?
ಹಾಂ. 1.
One, ONE one.
ಹ್ಞೂ. ಹ್ಞೂ.
ಈ ಇಂಗ್ಲೀಷ್ ಆಲ್ಫಾಬೆಟ್ನ ಇಲ್ಲಿ ಫಾಲೋ ಮಾಡಬೇಕು. ಇದು ಈಸಿ, ಯಾಕಂದ್ರೆ ಇಂಗ್ಲೀಷ್ ಬರ್ದಿರೋರು ಯಾರೂ ಇಲ್ಲ.
ಹೌದು.
ಕನ್ನಡ ಹೆಂಗೆ ಎಲ್ರಿಗೂ ಬರುತ್ತೋ ಇಂಗ್ಲೀಷ್ ಕೂಡ ಎಲ್ರಿಗೂ ಬರುತ್ತೆ.
ಬರುತ್ತೆ.
ಹಂಗಾಗಿ ನಮ್ಗೆ ಈಗ ಏನು ಬೇಕು, ಹಿಂಗೆ ಇಟ್ಕೊಂಡ್ಮೇಲೆ ಒನ್ ಬೇಕು.
1 ಬೇಕು.
ಒನ್ನಿಗೆ ಏನು ಮಾಡಬೇಕು, ಸ್ಪೆಲ್ಲಿಂಗ್ನ ಹೇಳ್ತಾ ಹೋಗ್ಬೇಕು.
ಹಾಂ.
ಮೊದಲನೇ ಕಾರ್ಡು ಓ, ಇದನ್ನ ಹೇಳದ್ಮೇಲೆ ಕೆಳಗಿಟ್ಕೋಬೇಕು.
ಹಾಂ. ಹಾಂ. ಓ. ಹಾಂ.
ಆಮೇಲೆ ಏನು ಎನ್, ಇದನ್ನ ಕೆಳಗಿಟ್ಕೋಬೇಕು.
ಎನ್. ಹಾಂ. ಹ್ಞೂ.
ಆಮೇಲೆ ಇ, ಈ ಮೂರಾದ್ಮೇಲೆ ಮೇಲಿರೋ ಕಾರ್ಡೆ ಒನ್.
ಇ. ಹಾಂ. ಹಾಂ. ಹಾಂ.
ಈಗ ಉದಾಹರಣೆಗೆ ನೋಡು, ಒನ್.
ಹಾಂ. ಹಾಂ. ಹಾಂ.
ಈಗ ನೆಕ್ಸ್ಟ್ ಬೇಕಾಗಿರೋದು ಯಾವುದು?
ನೆಕ್ಸ್ಟು 2.
ಟೂ.
ಹ್ಞೂ.
ಟೂಗೆ ಏನು ಸ್ಪೆಲ್ಲಿಂಗು?
TWO.
ಓ. ಈಗ ನೋಡು,
ಹ್ಞೂ.
TWO
W. O.
2. ಮೂರು ಆದ್ಮೇಲೆ ಸ್ಪೆಲ್ಲಿಂಗ್ ಆದ್ಮೇಲೆ ಮೇಲ್ ಕಾರ್ಡ್ ಏನಿರುತ್ತೆ ಅದೇ ಮೇಲ್ ಕಾರ್ಡು ಟೂ.
ಆದ್ಮೇಲೆ. ಹಾಂ. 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 ಓಹೋ.
ಈಗ ಇದಕ್ಕೇನೋ ಒನ್ಗೆ ಮೂರು ಅಕ್ಷರ ಬಂತು, ಟೂ ಮೂರು ಅಕ್ಷರ ಬಂತು, ತ್ರೀಗೆ ಜಾಸ್ತಿ ಆಗ್ತದೆ.
3. ಹಾಂ.
ಇನ್ನು ಏಯ್ಟ್ಗೆ ನೈನ್ಗೆ ಈ ಥರ ಡಿಫ್ರೆಂಟ್ ಸೆವೆನ್ಗೆಲ್ಲ ಜಾಸ್ತಿ ಆಗ್ತಾ ಹೋಗ್ತವೆ, ಕೆಲವು ಕಮ್ಮಿ ಆಗ್ತವೆ.
ಜಾಸ್ತಿ ಆಗುತ್ತೆ. ಹಾಂ.
ಅದು ನೆನಪು ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ಪೆಲ್ಲಿಂಗ್ ಗೊತ್ತಿದ್ರೆ ಸಾಕು. ನೆಕ್ಸ್ಟ್ ತ್ರೀ ಬೇಕು ನಮಗೆ.
ಹ್ಞೂ.
ಟಿ
H R E E 3.
H R E E. ಇದ್ರ ಮೇಲಿರೋದೇ 3.
O
ಈಗ ನೋಡಿ, F O U R, ಈ ಮೇಲಿರೋದೇ 4.
O U R 4.
F I V E 5.
F I V E 5. S I X
S I X 6. S E V E N 7.
E N 7.
E I G H T 8.
I T 8. N I N E 9.
N I N E 9.
T
T E N 10.
10.
10 ಆದಮೇಲೆ 3 ಕಾರ್ಡ್ ಉಳೀತದೆ.
ಹಾಂ
ಈ ಮೇಲಿರೋ ಕಾರ್ಡು ಒಂದನ್ನು ತಗೊಂಡು ಕೆಳಗೆ ಹೋದರೆ 3 ಕಾರ್ಡು ಸೀರಿಯಲ್ ಆಗಿ ಬರ್ತವೆ.
ಹಾಂ ಹಾಂ. ಓ,
ಈಗ ನೋಡಿ, ಅವಾಗ ಎಲ್ಲೆಲ್ಲೋ ಇದ್ವು, ಈಗ ಸೀರಿಯಲ್ ಆಗೋದ್ವು, ಸೀರಿಯಲ್ ಆಗಿದ್ವು.
1 2 3 ಸೀರಿಯಲ್ ಆಗಿ ಬಂತು.
1 2 3 4 5 6 7 8 9 10. ಜಾಕಿ, ರಾಣಿ, ರಾಜ.
ರಾಜ. ಚೆನ್ನಾಗಿದೆ, ಚೆನ್ನಾಗಿದೆ ಇದು.
ಹಾಂ
ಇದು ಕತೆ ಜ್ಞಾಪಕ ಇಟ್ಕೊಳ್ಳೋದೇ ಒಂದು ಇದು.
ಹಾಂ, ಕತೆ ನೆನಪಿಟ್ಕೋಬೇಕು. ಆ ಕತೆ ನೆನಪಿದ್ರೆ ಅಲ್ಲಿ ಯಾವ್ದ್ಯಾವ್ದು ಜೋಡಿಸ್ಕೋಬೇಕು ಅಂತ ಗೊತ್ತಾಗುತ್ತೆ.
ಅದು ಸ್ಪೆಲ್ಲಿಂಗ್ ಅಂತ ಎಲ್ಲರಿಗೂ ಬರುತ್ತೆ,
ಅದು ಕತೆ ನೆನಪಿದ್ದು ಜೋಡಿಸ್ಕೊಂಬಿಟ್ರೆ ಈ ABCD alphabet ಅಂತ ಎಲ್ರಿಗೂ ಗೊತ್ತಿರುತ್ತೆ.
ಗೊತ್ತಿರುತ್ತೆ,
ONE 1, TWO 2 ಗೊತ್ತಿರುತ್ತೆ. ಹಂಗಾಗಿ ಆ ಹೊಡೆದ ಮೇಲೆ ಮೇಲಿರೋ ಕಾರ್ಡೇ ಅದಿರುತ್ತೆ. ಇದು ಅವಾಗ ಈಸಿಯಾಗಿ ಬರುತ್ತೆ.
ಇರುತ್ತೆ,
ಕತೆ ಮರ್ತೋದ್ರೆ ಈ ಟ್ರಿಕ್ಸು ಗೊತ್ತಾಗೋದಿಲ್ಲ.
ಗೊತ್ತಾಗಲ್ಲ. ಹೌದು.
ಫ್ರೆಂಡ್ಸ್, ನಿಮ್ಗೆ ಯಾರಿಗಾದ್ರೂ ಈ ಟ್ರಿಕ್ಸ್ ಮೊದಲೇ ಗೊತ್ತಿತ್ತಾ? ಯಾವ್ದಾದ್ರು ಸಿನಿಮಾದಲ್ಲಿ ನೋಡಿರೋದಾಗ್ಲಿ, ಯಾರು ಫ್ರೆಂಡ್ಸ್ಗಳಿಂದ ಯಾವ್ದಾದ್ರು ವಿಡಿಯೋಗಳಲ್ಲಿ ನೋಡಿದ್ರೆ, ಯಾರಿಗಾರು ಮೊದಲೇ ತಿಳಿದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡೋದ್ರಿಂದ ಇದೇ ಥರ ಬೇರೆ ಬೇರೆ ಟ್ರಿಕ್ಸ್ನ ನಾವು ನಿಮಗೆ ವಿಡಿಯೋ ಮಾಡಿ ತೋರ್ಸೋಕ್ಕೆ ನಮಗೆ ಸ್ಫೂರ್ತಿ ಬರುತ್ತೆ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.